Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಎಷ್ಟು ಶಕ್ತಿಶಾಲಿಯಾದಂಥ ತುಂಬ ಸುಲಭ ವಿಧಾನದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಮನುಷ್ಯನಿಗೆ ಎಷ್ಟೆಲ್ಲ ದೊಡ್ಡ ಸಮಸ್ಯೆಗಳಿರುತ್ತೆ, ತುಂಬ ದುಡ್ಡು ಬೇಕು, ನಾವು ದುಡಿತಾ ಇರೋದು 10,000 ದುಡಿತಾ ಇರ್ತೀವಿ, ನಮಗೆ 5 ಲಕ್ಷ 10 ಲಕ್ಷ ಬೇಕು, ಈ ದಿನನೇ ಬೇಕು ಅಂತ ನಮ್ಮ ಕೋರಿಕೆಗಳಿರುತ್ತೆ. ಈ ರೀತಿಯ ಕೋರಿಕೆಗಳನ್ನು ದಯವಿಟ್ಟು ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಸಂಬಳ ಎಷ್ಟಿರುತ್ತೆ, ನಿಮ್ಮ ಆದಾಯ ಎಷ್ಟಿರುತ್ತೆ, ಅದಕ್ಕೆ ಮೇಲೆ ನಿಮ್ಮ ಡೆಡಿಕೇಶನ್ ಯಾವ ಥರ ಇರುತ್ತೆ, ಇದನ್ನು ಗಮನದಲ್ಲಿ ಇಟ್ಕೊಂಡು ಕೋರಿಕೆಗಳನ್ನು ಕೇಳ್ಕೊಳ್ಳಿ. ಯಾಕಂದರೆ ಪ್ರಕೃತಿ ನಾವು ಏನು ಕೊಡ್ತೀವಿ ಅದು ನಮಗೆ ರಿಟರ್ನ್ ಸಿಗುತ್ತೆ ಅನ್ನೋದಕ್ಕೆ ಇದೆಲ್ಲವೂ ಎಕ್ಸಾಂಪಲ್ ಆಗುತ್ತೆ. ಮನುಷ್ಯನಿಗೆ ಬೇಕಾಬಿಟ್ಟಿ ಸಮಸ್ಯೆಗಳನ್ನು ತಂದಿಟ್ಕೊಳ್ತೀವಿ, ನಮಗೆ ಗೊತ್ತಾಗ್ತಾ ಇರೋದಿಲ್ಲ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು ಬಂದಿದೆ ಅಂತಂದ್ಬಿಟ್ಟು. ತಿರುಗಿ ನೋಡಿದಾಗ ಎಷ್ಟೋ ಒಂದು ಬಂಡಿಯಷ್ಟು ಸಮಸ್ಯೆಗಳಿದೆ, ನಿವಾರಣೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕಣ್ಣೀರಾಗ್ತಾ ಇರ್ತೀವಿ. ಆಗ ಬರುವಂಥ ಪರಿಹಾರಗಳು ಇವು. ದುಡ್ಡು ಕಾಸು ಖರ್ಚು ಮಾಡಿ ಮಾಡ್ಕೊಳ್ಬೇಕು ಅಂತ ಪರಿಹಾರಗಳು ಯಾವುದೂ ಇಲ್ಲ. ಆರಾಮಾಗಿ ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಸಿದ್ಧಶಾಸ್ತ್ರಗಳಲ್ಲೇ ನಮ್ಮ ಹಿರಿಯರು ಪಂಡಿತರು ಅವ್ರು ಮಾಡಿಕೊಂಡು ಅದು ಒಂದು ಫಲ ಸಿಕ್ಕದ ಮೇಲೆ ನಮಗಾಗಿ ಬಿಟ್ಟು ಹೋಗಿರುವಂಥ ಬಳುವಳಿಗಳು, ಇದನ್ನು ನಾವು ಬಳಸ್ಕೊಳ್ಬೇಕು ಅಷ್ಟೇ. ಈ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವ ವಿಧಾನಗಳಿದೆ. ಆ ರೀತಿ ಬುಧವಾರದ ದಿನ ಈ ಪರಿಹಾರವನ್ನು ಮಾಡಿಕೊಂಡಾಗ ತುಳಸಿ ಗಿಡದ ಹತ್ತಿರ ಸುಮಾರು ಜನ ಪರಿಹಾರಗಳನ್ನು ಒಂದು ಸಾರಿ ಮಾಡ್ಕೊಳ್ತಾರೆ. ಒಂದೇ ಒಂದು ಸಾರಿಗೆ ಮಾಡ್ಕೊಂಡಿದ್ದ ತಕ್ಷಣ ನಮಗೆ ಎಷ್ಟೆಲ್ಲ ಕಷ್ಟಗಳಿರುತ್ತೆ ನಿವಾರಣೆ ಕೆಲವೊಬ್ರಿಗೆ ಚೆನ್ನಾಗಿದೆ ಅಂದರೆ ಆಗಿಬಿಡುತ್ತೆ ಬೇಗ, ಕೆಲವೊಬ್ರಿಗೆ ಎಷ್ಟು ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಆ ಒಂದು ಟೈಮ್ ಹಿಡಿಯುತ್ತೆ. ಆ ಟೈಮ್ ಹಿಡಿದಾಗ ನಾವು ಅಂದ್ಕೊಳ್ತೀವಿ ಈ ಕೆಲಸಗಳು ಈ ಪರಿಹಾರಗಳೆಲ್ಲ ಸುಳ್ಳು, ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸುಮ್ಮನೆ ವೇಸ್ಟು, ಸಮಯ ವ್ಯರ್ಥ ಅಂತ ಅಂದ್ಕೊಳ್ತೀವಿ. ಇಲ್ಲ ಸ್ನೇಹಿತರೆ, ಇದೆಲ್ಲವೂ ಕೂಡ ನಮಗಾಗಿ ಬಂದಿರುವಂಥದ್ದು, ತುಂಬ ಒಳ್ಳೆಯದು. ಆದರೆ ಮನುಷ್ಯನಿಗೆ ಕಷ್ಟ ಅಂತ ಬರುತ್ತೆ ನೋಡಿ, ಸುಖನೂ ಕೂಡ ಅದ್ರ ಹಿಂದೆಯೇ ಇರುತ್ತೆ. ಸ್ವಲ್ಪ ತಾಳ್ಮೆ ಇರಬೇಕು ಅಷ್ಟೇ ನಮಗೆ. ಆ ತಾಳ್ಮೆಯಿಂದ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಎಲ್ಲಿಲ್ಲದ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಬರುತ್ತೆ. ಕಣ್ಣೀರು ಹಾಕ್ತಾ ಇರ್ತಾರೆ, ಗೊತ್ತಿರೋದಿಲ್ಲ ನಮಗೆ. ಎಷ್ಟೋ ನಮ್ಮ ಅಕ್ಕಪಕ್ಕದಲ್ಲೇ ನಮ್ಮ ಸಂಬಂಧಿಗಳಿರ್ತಾರೆ, ತುಂಬ ಹತ್ತಿರದವರೇ ಇರ್ತಾರೆ, ಅವರೇ ನಮಗೆ ನೋವು ಕೊಡ್ತಾ ಇರ್ತಾರೆ, ಆಗಿರೋದಿಲ್ಲ. ಅಂತಹ ಸಂದರ್ಭಗಳಲ್ಲೂ ಕೂಡ ನಮಗೆ ದುಡ್ಡು ಕಾಸು ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ. ದುಡ್ಡಿದ್ರೇ ಈ ಒಂದು ಪ್ರಪಂಚದಲ್ಲಿ ಒಳ್ಳೆಯ ಹೆಸರು ನಮ್ಗೆ ಬರೋದಕ್ಕೆ ಸಾಧ್ಯ, ನಮ್ಮ ಪ್ರೀತಿಯಿಂದ ನಮ್ಮನ್ನು ನಡೆಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಅಂದ್ಕೊಳ್ತೀವಲ್ವ. ಅಂಥವರು ದುಡ್ಡು ಕಾಸು ಬೇಕು ನಮಗೆ, ಎಲ್ಲ ರೀತಿಯಲ್ಲೂ ಕೂಡ ನಾವು ಅವಮಾನ ಪಾಲಾಗಿದ್ದೀವಿ ಅಂತಂದ್ಬಿಟ್ಟು ಅಂದ್ಕೊಳ್ಳುವಂಥವರು ಬುಧವಾರ ಯಾರು ಈ ಪರಿಹಾರವನ್ನು ಮಾಡ್ಕೊಳ್ತಾರೆ. ತುಂಬ ಜನಕ್ಕೆ ಮನೆಯ ಹತ್ರ ಒಂದೇ ಒಂದು ತುಳಸಿ ಗಿಡನ ಇಟ್ಕೊಂಡಿರ್ತಾರೆ. ಒಂದು 2-3 ತುಳಸಿ ಗಿಡನ ಇಟ್ಕೊಂಡಿರಿ ಒಂದು ಪರಿಹಾರಕ್ಕಾಗಿ. ಇನ್ನು ನಾವು ಯಾವಾಗಲೂ ಪೂಜೆ ಅಂತ ಮಾಡ್ತೀವಿ. ಪೂಜೆ ಮಾಡುವ ತುಳಸಿ ಗಿಡಕ್ಕೆ ನೀವು ಅಂದರೆ ಅದರಲ್ಲಿ ಎಲೆಗಳನ್ನು ಕಿತ್ಕೊಳ್ಬಾರ್ದು. ಅದಕ್ಕೋಸ್ಕರ ನಾವು ಆರೋಗ್ಯವಾಗಿ ಇರಬೇಕು ಅಂದರೂ ಕೂಡ ಪ್ರತಿನಿತ್ಯ ಒಂದೆರಡು ಎಲೆಗಳನ್ನು ಸೇವನೆ ಮಾಡೋದಕ್ಕೂ ಕೂಡ ನೀವು ಸಪ್ರೇಟಾಗಿ ಗಿಡವನ್ನು ಇಟ್ಕೊಂಡಿರಿ. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೋ ಅವರ ಮನೆ ಹತ್ರ ದುಷ್ಟಶಕ್ತಿಗಳು ಬರೋದಿಲ್ಲ, ದುಷ್ಟಶಕ್ತಿಗಳ ಪ್ರಭಾವ ಕೂಡ ಅವ್ರ ಮೇಲೆ ಬೀರೋದಿಲ್ಲ. ಕಷ್ಟಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಶಕ್ತಿ ಅನ್ನೋದಿರುತ್ತೆ. ಈ ದಿನ ಅಷ್ಟೇ ಚೆನ್ನಾಗಿರುವಂಥ ದೊಡ್ಡ ಪರಿಹಾರವನ್ನು, ಅಂದರೆ ದೊಡ್ಡ ಎಫೆಕ್ಟ್ ಇರುವಂಥದ್ದು, ತುಂಬಾ ನಾವು ಸುಖವಾಗಿರಬಹುದು. ಈ ಪರಿಹಾರ ನಮಗೆ ಮೊದಲೇ ಸಿಕ್ಕಿದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಎಷ್ಟೋ ಜನಕ್ಕೆ ಅನ್ನಿಸುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ನೀವು ಹಾಲನ್ನು ತಗೊಳ್ಳಿ, ಹಸಿ ಹಾಲನ್ನು ತಗೊಳ್ಳಿ. ಅದರಲ್ಲಿ ಒಂದೇ ಒಂಚೂರಷ್ಟು ಶುಂಠಿಯನ್ನು ಹಾಕಬೇಕು ಸ್ನೇಹಿತರೆ. ಈ ಶುಂಠಿಯನ್ನು ನಾವು ಹಾಕಿದಾಗ ಇದರ ಜೊತೆ ಅದು ನಮಗೆ ದುಡ್ಡು ಕಾಸಿನ ಸಮಸ್ಯೆ ಅನ್ನೋದಿರುತ್ತಲ್ವ, ಆ ಸಮಸ್ಯೆಗಳು ಜಂಜಾಟದಲ್ಲಿ ಇರ್ತೀವಿ, ಅದು ತೊಲಗಿಸೋದಕ್ಕೆ ಶುಂಠಿ ಪ್ರಭಾವ ತುಂಬಾ ಇದೆ. ಇನ್ನು ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು ಅಂದರೆ ನಮ್ಮ ದುಶ್ಮನ್ಗಳು ಅಂತಲೇ ಇರ್ತಾರಲ್ವ, ಹಿತಶತ್ರುಗಳು, ಅವರುಗಳು ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋದಿಲ್ಲ, ನಮ್ಮ ಅಭಿವೃದ್ಧಿಯನ್ನು ಸಹಿಸ್ಕೊಳ್ಳೋದಿಲ್ಲ. ಅಂಥವ್ರಿಗೆ ಯಾವುದೇ ರೀತಿ ಅವರು ಏನೇ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದರೂ ಅದರ ಪ್ರಭಾವ ನಮ್ಮ ಮೇಲೆ ಬೀರೋದಿಲ್ಲ. ಅದಕ್ಕೋಸ್ಕರ ಸಾಸಿವೆಯನ್ನು ನೀವು ಸ್ವಲ್ಪ ತಗೊಳ್ಳಿ. ಆಗ ಈ ಸಾಸಿವೆಯನ್ನು ತಗೊಂಡಾಗ ದುಷ್ಟಶಕ್ತಿಗಳ ಕಣ್ಣು ದೃಷ್ಟಿಗಳು ಹಾಗೂ ನೆಗೆಟಿವನ್ನು ಎಳೆದುಕೊಂಡು ನಮಗಿರುವ ಈ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಅದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿದಾಗ ನಮ್ಮ ಒಂದು ಶಾಸ್ತ್ರಗಳಲ್ಲಿ ಆಗಿರಬಹುದು, ನಾವುಗಳು ಫಾಲೋ ಮಾಡುವಂಥ ಒಂದು ವಿಧಾನದಲ್ಲಿ ಪ್ರಾಮುಖ್ಯವಾಗಿ ಅರಿಶಿಣ ಕುಂಕುಮವನ್ನು ತಗೊಳ್ತೀವಿ. ಅರಿಶಿಣ ಕುಂಕುಮ ಇಲ್ಲದೇ ಇದ್ದರೆ ಅದು ಪೂರ್ತಿಯಾಗಿ ಇನ್ಕಂಪ್ಲೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅರಿಶಿಣವನ್ನು ತಗೊಂಡಾಗ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ಲ, ಮಂಗಳಕರವಾದ ಕಾರ್ಯಗಳು ನಡೀತಾ ಇಲ್ಲ, ನಾವು ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇಲ್ಲ, ಯಾವಾಗಲೂ ಕಷ್ಟದಲ್ಲೇ ಇದ್ದೀವಿ ಅಂತ ನಮಗೆ ಬೇಜಾರಾಗುತ್ತಲ್ವ, ಅವರು ಎಲ್ಲ ರೀತಿಯಲ್ಲೂ ಕೂಡ ಕಷ್ಟಗಳು ಹೋಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ, ಮಂಗಳಕರವಾದ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೆಯೋದಕ್ಕೆ, ನಿಮ್ಮ ಮಕ್ಕಳಿಂದ ಆಗಿರಬಹುದು, ನಿಮ್ಮ ಮನೆಯಲ್ಲೇ ಆಗಿರಬಹುದು, ಒಂದು ಆ ಸುಂದರ ಕ್ಷಣಗಳನ್ನು ನೀವು ಆ ಸಂತೋಷವನ್ನು ಪಡ್ಕೊಳ್ಳೋದಕ್ಕೆ ಈ ಪರಿಹಾರ ಅಂದರೆ ಈ ಅರಿಶಿಣವನ್ನು ಹಾಕಿದಾಗ ಈ ಎಲ್ಲ ವಸ್ತುಗಳು ನೋಡು ಒಂದೊಂದು ಸೂಚನೆಯನ್ನು ಕೊಡುವಂಥ ವಸ್ತುಗಳಾಗಿರುತ್ತೆ. ಈ ವಸ್ತುಗಳನ್ನು ನಾವು ಬಳಸ್ಕೊಂಡಾಗ ಪೂರ್ತಿಯಾಗಿ ನಮಗೆ ಕಣ್ಣೀರು ಕಷ್ಟ ಏನಿರುತ್ತೆ ಬಾಧೆಗಳು, ಆ ಬಾಧೆಗಳು ತೊಲಗೋಗೋದಕ್ಕೆ ಇದು ತುಂಬಾ ಈಸಿಯಾಗಿ ಸಹಾಯಕ್ಕೆ ಬರುತ್ತೆ. ಈ ವಸ್ತುಗಳನ್ನು ನೀವು ತಗೊಂಡಿದ್ದೆ ಎಲ್ಲ ಮಿಕ್ಸ್ ಮಾಡಿಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ತುಳಸಿ ಗಿಡದ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಸುಮಾರು ಜನಕ್ಕೆ ಅಕ್ಕ ನಮ್ಮ ಮನೆಯ ಹತ್ರ ತುಳಸಿ ಗಿಡ ಇಲ್ಲ ಅಕ್ಕ, ನಾವು ಏನು ಮಾಡಬೇಕು ಅಂತ ಕೂಡ ನಿಮ್ಗೆ ಅನ್ನಿಸ್ಬಹುದು. ತುಳಸಿ ಗಿಡ ಇಲ್ಲ ಅಂದರೆ ಯಾರ ಮನೆ ಹತ್ರ ತುಳಸಿ ಗಿಡ ಇರೋದಿಲ್ವೋ ಅವ್ರು ಮಾತ್ರ ನಿಮ್ಮ ಹೊಸ್ಲತ್ರ ಆ ಕಡೆ ಈ ಕಡೆ ಚೆಲ್ಲಬಹುದು. ತುಳಸಿ ಗಿಡ ಇಟ್ಕೊಂಡಿರಿ, ತುಂಬ ಒಳ್ಳೆಯದು ಸ್ನೇಹಿತರೆ. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೋ ಅವ್ರಿಗೆ ನೀವು ಅಬ್ಸರ್ವ್ ಮಾಡಬಹುದು, ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಅಭಿವೃದ್ಧಿ ಯಾವ ಥರ ಆಗುತ್ತೆ ಅನ್ನೋದು ಇದು ತೋರಿಸ್ಕೊಡುತ್ತೆ. ಮೊದಲು ನಿಮ್ಗೇನಾದರೂ ಕಷ್ಟ ಏನಾದರೂ ಬಂದುಬಿಟ್ರೆ, ಬರ್ತಾ ಇದೆ ಕಷ್ಟಗಳು ಅಂದರೂ ಕೂಡ ಆ ಕಷ್ಟಗಳು ಗೊತ್ತಾಗುತ್ತೆ ನಿಮಗೆ, ಮೊದಲೇ ಸೂಚನೆ ಕೊಡುತ್ತೆ ತುಳಸಿ ಗಿಡ. ನಮ್ಮ ಅಭಿವೃದ್ಧಿಯನ್ನು ಸೂಚನೆ ಕೊಡುತ್ತೆ, ನಮ್ಮ ಕುಂಠಿತವನ್ನು ಸೂಚನೆ ಕೊಡುತ್ತೆ. ಅದಕ್ಕೋಸ್ಕರ ನೀವು ತುಳಸಿ ಗಿಡವನ್ನು ನೆಟ್ಟು ಮನೆಯಲ್ಲಿ ಪ್ರತಿನಿತ್ಯ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದರೆ ನಮಗೆ ಲಕ್ಷ್ಮೀ ದೇವಿಯ ಪ್ರತಿರೂಪವೇ ತುಳಸಿ ಮಾತೆ. ತುಳಸಿ ಮಾತೆ ಪ್ರಸನ್ನಗೊಳ್ತಾಳೆ. ಆಗ ಕ್ಷಣ ಮಾತ್ರಗಳಲ್ಲಿ ಕಷ್ಟಗಳನ್ನು ಹೋಗ್ಲಾಡಿಸ್ತಾಳೆ ಆ ತಾಯಿ. ತುಳಸಿ ಮಾತೆಯನ್ನು ಯಾರೆಲ್ಲ ಪೂಜೆ ಮಾಡ್ತಾ ಇರ್ತಾರೆ ಅವರ ಇಷ್ಟಾರ್ಥಗಳನ್ನು ಕ್ಷಣ ಮಾತ್ರಗಳಲ್ಲಿ ನೆರವೇರಿಸ್ಕೊಡೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಿ ಕ್ಲೀನಾಗಿ 5 ನಿಮಿಷ ನೀವು ಅದನ್ನು ಲೋಟ ಮಿಕ್ಸ್ ಮಾಡಿ ಇಟ್ಕೊಂಡು ಕೇಳ್ಕೊಳ್ಬೇಕು. ನಿಮಗಿರುವ ಸಮಸ್ಯೆಗಳನ್ನು, ಬಾಧೆಗಳನ್ನು, ಕಣ್ಣೀರನ್ನು ಕೇಳಿಕೊಂಡು ಅದಾದಮೇಲೆ ನೀವು ಪ್ರೋಕ್ಷಣೆ ಮಾಡಬೇಕು. ಸುಮ್ಮನೆ ನಾವು ಮಾಡ್ತಾಯಿದ್ದೀವಿ ಅಂತ ಪ್ರೋಕ್ಷಣೆ ಮಾಡಬಾರ್ದು. ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ಹೇಳ್ಕೊಳ್ಳಿ, ಪ್ರೋಕ್ಷಣೆ ಮಾಡಿ, ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ.